ವೀಕ್ಷಕರೇ, ನೀವು ನೋಡ್ತಾ ಇರೋದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು Mulbagal news YouTube channel.
Okay, roll sir.
ಇವತ್ತಿನ ದಿನ ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲಿ ಒಂದು ಸುದಿನ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಅದರ ಜೊತೆಗೆ ನನ್ನ ಜೀವಮಾನದ ಒಂದು ದೊಡ್ಡ ಆಸೆ ನನ್ನನ್ನು ಸಮಾಜ ಸೇವೆಗೆ ತೊಡಗಿಸ್ಕೊಳ್ಬೇಕು ಅಂತಕ್ಕಂಥದ್ದು. ರಾಜಕಾರಣ ಮಾಡಬೇಕು ಅನ್ನೋದಕ್ಕಿಂತ ಜನರ ಸೇವೆಯನ್ನು ಮಾಡ್ತಕ್ಕಂಥ ಮುಖ್ಯ ಉದ್ದೇಶವನ್ನು ಇಟ್ಕೊಂಡು ಇವತ್ತಿನ ದಿವಸ ಈ ರಾಷ್ಟ್ರೀಯ ಪಕ್ಷವಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷವನ್ನು ಸೇರ್ಕೊಂಡಿದ್ದೇನೆ. ನನ್ನ ಮುಖ್ಯ ಉದ್ದೇಶ ಇಷ್ಟೇ, ಇವತ್ತಿನ ದಿವಸ ಯಾರಿಗೆ ಹಕ್ಕು ಸಲ್ಲಬೇಕೋ ಅವರಿಗೆ ಸಲ್ಲಿಸುವುದಕ್ಕೆ ನನ್ನ ಸರ್ವತೋಮುಖವಾಗಿರ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ, ಹೋರಾಟವನ್ನು ಮಾಡ್ತೇನೆ. ಯಾವ ಹಕ್ಕು, ಯಾವ ಮೂಲಭೂತವಾಗಿರ್ತಕ್ಕಂಥ ಅವರ ಆಸ್ತಿ ಅಥವಾ ಅವರ ಹಕ್ಕು ಅಥವಾ ಅವರಿಗೆ ಸಲ್ಲಬೇಕಾಗಿರ್ತಕ್ಕಂಥ ಪ್ರಾಶಸ್ತ್ಯ ಏನಿದೆ ಪ್ರತಿಯೊಬ್ಬ ನಾಗರಿಕನ ಮನೆಯ ಬಾಗಿಲಿಗೆ ತಲುಪಿಸುವಂತಹ ಕಾರ್ಯವನ್ನ ನಾನು ಕೈಗೊಳ್ತೇನೆ ಅಂತ ಹೇಳ್ತಾ ಇದ್ದೇನೆ. ಅದರ ಜೊತೆಗೆ ಕೋಲಾರ ಸ ಲೋಕಸಭಾ ಸಂಸತ್ ಸ್ಥಾನ ಏನಿದೆ, ಪರಿಶಿಷ್ಟ ಜಾತಿಗೆ ಮೀಸಲಾಗಿರ್ತಕ್ಕಂಥ ಈ ಸ್ಥಾನವನ್ನ ಅತಿ ತಮ್ಮ ವೈಯಕ್ತಿಕ ಜೀವನದಲ್ಲಿ ಅತಿ ಶ್ರದ್ಧಾಭಕ್ತಿಯಿಂದ ಶಿಸ್ತು ಪಾಲನೆಯಿಂದ ನಡ್ಕೊಂಡ್ ಬಂದಿರತಕ್ಕಂಥ ಕೆ ಎಚ್ ಮುನಿಯಪ್ಪರವರನ್ನ ಗೆಲ್ಲಿಸುವುದಕ್ಕೆ ನಮ್ಮ ಪ್ರಯತ್ನ ಒಂದಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತೇನೆ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಭೇದ ಭಾವವಿಲ್ಲ, ಜಾತಿ ಮತ ಭಿನ್ನಾಭಿಪ್ರಾಯವಿಲ್ಲ. ಕಾಂಗ್ರೆಸ್ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷವಾಗಿ ಹೊರಹೊಮ್ಮುವುದಕ್ಕೆ ಕೋಮುವಾದಿ ಪಕ್ಷಗಳಿಂದ ದೂರ ಉಳಿದು ರಾಷ್ಟ್ರೀಯ ಪಕ್ಷಕ್ಕೆ ಸೇರ್ಕೊಂಡಿದ್ದೇನೆ ಅಂತ ಹೇಳೋದಕ್ಕೆ ತಮ್ಮಲ್ಲಿ ಇಷ್ಟಪಡ್ತೇನೆ.
ಏನಾದರೂ ಬೇಡಿಕೆ ಇಟ್ಟಿದ್ದೀರಾ ಸರ್? ನೆಕ್ಸ್ಟ್ ಏನಾದರೂ ಎಮ್ ಎಲ್ ಎ ಟಿಕೆಟ್ ಏನಾದರೂ ಕೇಳಿದ್ದೀರಾ?
ಯಾರು ಕೆಲಸ ಮಾಡ್ತಾರೋ ಅವರಿಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಇಲ್ಲಿವರೆಗೂ ನಾನೇನು ಕೆಲಸ ಮಾಡ್ಕೊಂಡ್ ಬಂದಿದ್ದೆ, ಎಲ್ಲೋ ಒಂದು ಕಡೆ ಕೆಲಸ ಮಾಡ್ಕೊಂಡ್ ಬಂದಿದ್ದೆ. ಆದರೆ ಅಲ್ಲಿ ಸರಿಯಾಗಿರ್ತಕ್ಕಂತಹ ಅರ್ಹರಾಗಿರ್ತಕ್ಕಂಥವ್ರಿಗೆ ಅರ್ಹತೆ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಆ ಒಂದು ನಿರಾಸೆಯಿಂದಾನೇ ಇವತ್ತೊಂದು ದಿವಸ ರಾಷ್ಟ್ರೀಯ ಪಕ್ಷಕ್ಕೆ ಸೇರ್ಕೊಂಡಿದ್ದೇನೆ. ರಾಷ್ಟ್ರೀಯ ಪಕ್ಷದಲ್ಲಿ ಸ್ಥಾನಮಾನ ದೊರಕಿರ್ತಕ್ಕಂಥದ್ದು ಅಥವಾ ಸದಸ್ಯತ್ವ ದೊರಕಿರ್ತಕ್ಕಂಥದ್ದು ಪಕ್ಷದಲ್ಲಿ ಬಹಳ ಸ್ವಾಗತದಿಂದ ಎಲ್ಲ ಪದಾಧಿಕಾರಿಗಳು ಬರಮಾಡ್ಕೊಂಡಿರ್ತಕ್ಕಂಥದ್ದು. ಅದರ ಜೊತೆಗೆ ಕೆ ಎಚ್ ಮುನಿಯಪ್ಪ ಅವರ ನೇತೃತ್ವದಲ್ಲಿ ಈ ಒಂದು ಪಕ್ಷಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥದ್ದು ನನ್ಗೆ ಖುಷಿ ತಂದಿದೆ. ಮುಂದೆ ಬೇಡಿಕೆ ಅಂತಕ್ಕಂಥದ್ದು ನಂದೇನೂ ಇಲ್ಲ. ಪಕ್ಷ ಪಕ್ಷದ ಹೈಕಮಾಂಡ್ ಏನು ಹೇಳುತ್ತೋ ಅದರ ಪ್ರಕಾರ ಹೋಗ್ತಾನೆ. ಅರ್ಹಗೆ ಅರ್ಹತೆಗೆ ತಕ್ಕಂತಹ ಅಧಿಕಾರ ಸಿಗಲೇಬೇಕು ಅಂತಕ್ಕಂಥದ್ದು ಒಂದು ಮಾತಂತೂ ಇದ್ದೇ ಇದೆ.
ಮುಳಬಾಗಿಲಿನಲ್ಲಿ ಈಗ ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ಯಾರು ಇಲ್ಲ.
ಹ್ಮ್
ಆ ನಾಯಕತ್ವದ ನಾಯಕತ್ವದಲ್ಲಿ ವಹಿಸ್ಕೊತೀರ?
ಅದೇ ಉದ್ದೇಶ ಅಲ್ವಾ? ಉದ್ದೇಶ ಅದೇ. ಇವತ್ತಿನ ದಿವಸ ಮುಂದೆ ಬರ್ತಕ್ಕಂಥ ಮುನ್ಸಿಪಲ್ ಚುನಾವಣೆ ಆಗಲಿ, ಮುಂದೆ ಬರ್ತಕ್ಕಂಥ ಪಂಚಾಯತಿ ಚುನಾವಣೆಗಳಲ್ಲಾಗಲಿ, ಇವತ್ತಿನ ದಿವಸ ಯಾರೋ ತಮ್ಮ ವೈಯಕ್ತಿಕತೆಯನ್ನು, ವ್ಯಕ್ತಿತ್ವವನ್ನು ದುಡ್ಡುಗೋಸ್ಕರ ಮಾರ್ತಕ್ಕಂಥ, ದುಡ್ಡುಗೋಸ್ಕರ ಅಥವಾ ಯಾವುದೋ ಒಂದು ಫಾರ್ಚುನರ್ ಕೊಡಿಸ್ತೀವಿ ಅಥವಾ ಇನೋವಾ ಕೊಡಿಸ್ತೀವಿ ಅಂತಕ್ಕಂಥ ಆಮಿಷಗಳನ್ನು ಒಡ್ಡಿ ತಮ್ಮನ್ನು ತಾವು ಮಾರ್ಕೊಳ್ತಾ ಇರ್ತಕ್ಕಂಥ ಈ ಪರಿಸ್ಥಿತಿಯನ್ನು ದೂರ ಮಾಡಬೇಕು ಅಂತಕ್ಕಂಥ ಒಂದು ಉತ್ಸಾಹದಿಂದನೇ ನಾನು ಹೊಂದಿರತಕ್ಕಂಥ ಒಂದು ಹುದ್ದೆಯನ್ನು ಬಿಟ್ಟು ಇವತ್ತು ಸಮಾಜ ಸೇವೆಗಾಗಿ ಮುಂದಕ್ಕೆ ಬಂದಿದ್ದೇನೆ. Thank you.